ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡ್ಕಾಡ್ತಿದ್ದೆ, ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು, ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದದ್ದು.
ಸರ್, ಎಲ್ಲಿಂದ ಬಂದಿದ್ದೀರಾ?
ಸರ್, ನಮ್ಮದು ಚನ್ನರಾಯಪಟ್ಟಣ. ಕಣ್ಣು ತೊಂದರೆ ಇತ್ತು ಸ್ವಲ್ಪ ಸ್ವಲ್ಪ ಕಣ್ಣೀಗ ಪರವಾಗಿಲ್ಲ ಸರ್.
ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಂಗಳೂರು ಮಂಜುನಾಥ್ ನಗರ.
ಮಂಜುನಾಥ್ ಸರ್.
ಸ್ಟ್ರೋಕ್ ಹೊಡೆದಿತ್ತು.
ಸ್ಟ್ರೋಕ್. ಕೈ, ಈ ಕೈ ಸಂಪೂರ್ಣವಾಗಿ, ಈ ಕೈ ಮತ್ತೆ ಕಾಲು.
ಫುಲ್ಲು ಹ್ಞೂ.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಎಲ್ಲ ಎಪಿಸೋಡ್ಗಳಲ್ಲೂ ಕೂಡ ಮನೆ ಮದ್ದನ್ನು ಬಳಸಿ ಮತ್ತು ಗಿಡಮೂಲಿಕೆಗಳನ್ನು ಬಳಸಿ ಯಾವ ರೀತಿ ಅನಾರೋಗ್ಯ ಸಮಸ್ಯೆಯನ್ನು ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ಕೊಡ್ತಾ ಬಂದೇನೆ. ಇವತ್ತು ಕೂಡ ಒಂದು ಅದ್ಭುತವಾದ ಗಿಡಮೂಲಿಕೆಯನ್ನು ಬಳಸೋದ್ರ ಬಗ್ಗೆ ನಾನು ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ನನ್ನ ಹಿಂದೆ ಇರತಕ್ಕಂಥದ್ದು ಎಕ್ಕದ ಗಿಡ. ಸ್ನೇಹಿತರೆ, ಈ ಎಕ್ಕದ ಗಿಡದ ಒಂದು ಅದ್ಭುತ ಪ್ರಯೋಜನದ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಚೇಳು ಕಚ್ಚಿದಾಗ ಸಾಮಾನ್ಯವಾಗಿ ಚೇಳು ಎಲ್ಲ ಪ್ರದೇಶಗಳಲ್ಲೂ ಚೇಳು ಇರುತ್ತೆ. ಗ್ರಾಮೀಣ ಪ್ರದೇಶ ಇರ್ಬೋದು ಮತ್ತು ಪಟ್ಟಣ ಪ್ರದೇಶ ಎಲ್ಲೇ ಇರ್ಬೋದು, ಸಾಮಾನ್ಯವಾಗಿ ಚೇಳು ಎಲ್ಲ ಕಡೆ ಇರುತ್ತೆ ಸ್ನೇಹಿತರೆ. ಚೇಳು ಕಚ್ಚಿದಾಗ ಏನು ಮಾಡ್ಬೇಕಂತಂದರೆ, ಚೇಳು ಕಚ್ಚಿರೋದಕ್ಕಿಂತ ಮೇಲ್ಭಾಗ ಒಂದು ಅಡಿ ಒಂದು ಅಡಿ ಗಟ್ಟಿಯಾಗಿ ಕಟ್ಟಬೇಕು. ಕಟ್ಟಾದ್ಮೇಲೆ ಏನು ಮಾಡ್ಬೇಕಂತಂದರೆ, ಈ ಬಿಳಿ ಎಕ್ಕದ ಗಿಡದ ಏನು ಬಿಳಿ ಎಕ್ಕದ ಗಿಡದ ಬೇರನ್ನು ಒಂದು ಬೇರನ್ನು ಕಿತ್ಕೊಂಡು ಚೆನ್ನಾಗಿ ಮಸಿಬೇಕು. ಅದನ್ನು ಚೆನ್ನಾಗಿ ಗಂಧ ತೇಯ್ದಂಗೆ ತೇಯಬೇಕು. ಆ ಗಂಧ ತೇಯ್ದಂಗೆ ತೇಯ್ದು ಆ ಗ ಆ ಒಂದು ಪೇಸ್ಟನ್ನು ಅಲ್ಲಿಗೆ ಹಚ್ಚಿದ್ದೇ ಆದರೆ ಸಂಪೂರ್ಣವಾಗಿ ಒಂದು ತಾಸು ಒಳಗಡೆ ಆ ಕಚ್ಚಿರ್ತಕ್ಕಂಥ ವಿಷ ಇಳಿಯುತ್ತೆ. ಮತ್ತು ಆ ನೋವು, ಆ ಚೇಳು ಕಚ್ಚಿದಾಗ ಏನಾಗುತ್ತೆ ಅಂದರೆ ಚುಮು ಚುಮು ಅಂತ ಇರ್ತದೆ. ಅಂದರೆ ಕರೆಂಟ್ ಹೊಡೆದಷ್ಟು, ಶಾಕ್ ಹೊಡೆದಷ್ಟು ನೋವು ಬರ್ತಾ ಇರ್ತದೆ. ಒಂದು ಅರ್ಧ ತಾಸು ಒಳಗಡೆ ಆ ನೋವು ಕಡಿಮೆ ಆಗುತ್ತೆ ಸ್ನೇಹಿತರೆ, ಮತ್ತು ವಿಷ ಇಳಿಯುತ್ತೆ. ಇಂಥ ಒಂದು ಅದ್ಭುತವಾದ ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ಈ ಎಕ್ಕದ ಗಿಡದ ಬೇರನ್ನು ನೀವು ಬೇರಿನ ಪ್ರಯೋಜನವನ್ನು ತಿಳ್ಕೊಳ್ಳಿ. ಮತ್ತು ಈ ಒಂದು ಸಮಯದಲ್ಲಿ ಇದರ ಒಂದು ಬೇರನ್ನು ಬಳಸಿ ಸಂಪೂರ್ಣವಾಗಿ ನಿಮಗೆ ಚೇಳು ಕಚ್ಚಿರ್ತಕ್ಕಂಥ ವಿಷ ಇಳಿಯುತ್ತೆ ಮತ್ತು ಅದರ ನೋವು ಕೂಡ ಹೋಗುತ್ತೆ ಸ್ನೇಹಿತರೆ. ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಹೊಸಬರು ಯಾರಿದ್ದೀರಾ ಮತ್ತು ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ, ನೆಲಮಂಗಲ. ಇಲ್ಲಿ ಕುಡಿತದ ಚಟಕ್ಕೆ ಯಾರು ದಾಸರಾಗಿದ್ದೀರಾ ಮತ್ತು ಕಣ್ಣಿನ ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕಿಸ್ಕೊಳ್ಳುವ ಮೂಲಕ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಸ್ನೇಹಿತರೆ. ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಸಂಪರ್ಕಿಸಬಹುದು. ಇನ್ನು ಮುಂದೆ ಇನ್ನು ಸಾವಿರಾರು ಗಿಡಮೂಲಿಕೆಗಳನ್ನು ಪರಿಚಯ ನಾನು ಮಾಡಿಕೊಡ್ತೀನಿ ಮತ್ತು ಮನೆಮದ್ದನ್ನು ಪರಿಚಯ ಮಾಡಿಕೊಡ್ತೀನಿ. ಅಲ್ಲಿವರೆಗೆ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು. ನಮಸ್ಕಾರ ಸ್ನೇಹಿತರೆ.